ಇದೇನು ಪೂರಾ ಹಾದಿ ಬಂದಾಗೈತ್ರಿ? ಹಾದಿ ಬಂದಾಗೈತ್ರಿ ಇದ್ರಿ? ಹಾದಿ ಬಂದಾಗೈತ್ರಿ.
ಹೊಳಿ ಏರ್ಲೈತಂದ್ರೆ ದಗದೇನಿಲ್ರಿ, ಬರೀ ಇದ ನೋಡಿ.
मतलब कमर तक आ रहा है पानी।
ಸರ್ ಸರ್ ಓ ಗುಮ್ಮಾಗ್ಯಾರ ನೀರು.
ಈಗ ಅರ್ಧ ತಾಸ್ನ್ಯಾಗ ಜಾಸ್ತಿ ಅದ.
ಹ್ಮ್ ಗುಮ್ಮಾಗ್ಯಾರ. ನಾವು ಹೋದಾಗ ಇಲ್ಲಾಗಿತ್ತು ರೀ. ಬರ್ದಂಗ ಹಾಕೊಂಡ್ ಬಂದಿ ಅಂತ. ಪ್ಯಾಂಟ್ ಕಮ್ಮನ್ ಸುಮ್ಮ ದತ್ತ ಪ್ಯಾಂಟ್ ಯಾಕೆ ತೋರ್ಸಕ ಹೊರಗೆ ತೆಗಿ ಹಂಗಾದ್ರೆ ಊರಾಗ ಹೋಗಿ ಬರ್ತಾನೆ. ಯಾಕ ಪ್ಯಾಂಟ್ ತೆಗ್ದಿಲ್ಲ.
ಹಗ್ಗ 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 ಬೇಕು ಮ್ಯಾಲ್ಕ ಆಗನೆ ನಾ ಹೋಗಿ ಮ್ಯಾಲ್ ಮ್ಯಾಲ್ಕ ಹೋಗಿನ ನಾ ಹೋಗಿ ಮ್ಯಾಲ್ ಹಾ ಹೋಗಂಗ.
ಮಾಂಗ್ ವಸ್ತಿ ಗ್ರಾಮಸ್ಥರು.
ಹಾ ಹೈ ಹೈ ಹೈ. ಹಾ ಆಯ್ತು. ಹಾ ಆ ಕಡೆ ತೆಳಕ್ ಬಿಡ್ಬೇಡ ಭಾಳ, ತೆಳಕ್ ಬಿಡ್ಬೇಡ. ಹಾ ಹಗ್ಗದಾಗ ಸಿಗ್ತೈತಿ ಮ್ಯಾಲ್ಕ ದಪ್ಪ. ಹಂಗಾರ್ಲೆ ಮತ್ತೆ ಅದಕ್ಕೆ ಹೇಳತ್ತಿಲ್ಲ.
ನಮ್ಗೇನ್ ಜಾಗ ಇಲ್ಲ, ಹೊಳಿ ಹರಿತಿ. ಬರ್ತಾರು, ಹಚ್ಕೊಂಡ್ ನಿಂದಿರ್ತಾರು, ಹೇಳ್ತಾರು, ಹೋಗ್ತಾರು. ನಮ್ಗೆ ಎಲ್ಲಿ ಜಾಗ ಕೊಡುವಾರು ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ನಮ್ಮ ಗಡ್ಡೆಗಳು ಒಂದ್ ಇಟ್ಟಿಟ್ಟು ಅದಾವು. ಸಾಲಿ ಬಿಟ್ಟು ಮನ್ಯಾಗ ಕೂತಾರು. ನಾಳೆ ಅವ್ರನ್ನ ಒಯ್ಯಾರ ಯಾರು, ತರಾವ್ರ ಯಾರು? ಹುಡುಗರು ನಮ್ಗೆ ಸಹಾಯ ಮಾಡಿಲ್ಲ, ಏನಿಲ್ಲ. ಮುಂದ್ ಹುಡುಗರು ಸಣ್ಣ ಸಣ್ಣ ಅದಾವು, ತಗೊಂಡ್ ಎಲ್ಲಿ ಹೋಗೋದ? ಜಾಗ ಇಲ್ಲ, ಏನಿಲ್ಲ, ಎಲ್ಲಿ ಹೋಗಿ ನಿಂದ್ರುದ? ಬರ್ತಾರು, ಹಚ್ಕೊಂಡ್ ನಿಂದಿರ್ತಾರು, ಹೇಳ್ತಾರು, ಹೋಗ್ತಾರು, ಮತ್ತ್ ಬರ್ರಿ ಬರ್ರಿ ಅಂತಾರು. ಎಲ್ಲಿ ಹೋಗಿ ನಿಂದ್ರುದ? ಜಾಗ ಕೊಟ್ಟಿಲ್ಲ, ಏನಿಲ್ಲ. ಗಡ್ಡೆದ ಮಂದಿ ಎಲ್ಲ ನೋಡಿ ನೀರ್ ಸಂಬಂಧ ಮರಗಲಕ್ಕದಾರು. ಮಾಗ ಹೊತ್ತಿಗೆ ಏನ್ ಆಧಾರ ಇಲ್ಲ ಆಗೈತಿ. ಎಲ್ಲಿ ಹೋಗಿ ನಿಂದ್ರುದ? ಮನಿ ಇಲ್ಲ, ಏನಿಲ್ಲ.
ಹಗ್ಗ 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 ಬೇಕು ಮ್ಯಾಲ್ಕ ಆಗನೆ ನಾ ಹೋಗಿ ಮ್ಯಾಲ್ ಮ್ಯಾಲ್ಕ ಹೋಗಿನ ನಾ ಹೋಗಿ ಮ್ಯಾಲ್ ಹಾ ಹೋಗಂಗ.
ಮಾಂಗ್ ವಸ್ತಿ ಗ್ರಾಮಸ್ಥರು.
ಹಾ ಹೈ ಹೈ ಹೈ. ಹಾ ಆಯ್ತು. ಹಾ ಆ ಕಡೆ ತೆಳಕ್ ಬಿಡ್ಬೇಡ ಭಾಳ, ತೆಳಕ್ ಬಿಡ್ಬೇಡ. ಹಾ ಹಗ್ಗದಾಗ ಸಿಗ್ತೈತಿ ಮ್ಯಾಲ್ಕ ದಪ್ಪ.